ಟ್ವೆಲ್ತ್ ಆಗಸ್ಟ್ಗೆ ಇದು ನಮಗೆ ಅರೌಂಡ್ ಟೆನ್ ತರ್ಟಿ ರಾತ್ರಿಗೆ ಒಂದು ಕಂಪ್ಲೇಂಟ್ ಬಂದಿರುತ್ತದೆ. ಸೊ ಕಂಪ್ಲೇಂಟ್ನಲ್ಲಿ ಏನೆಂದರೆ, ತಿಪ್ಪೂರು ಗ್ರಾಮದ ವಾಸಿಗಳಾದ ಆರೋಪಿ ಮಧುಚಂದ್ರ ಮತ್ತು ಶಿವಕುಮಾರ್ ಅವರು ಅಕ್ರಮವಾಗಿ ಲೈಸೆನ್ಸ್ ಇಲ್ಲದೆ ನಾಡಾ ಬಂದೂಕು ನಂದನು ನಾಡಾ ಬಂದೂಕು ಒಂದನ್ನು ಭೇಟಿಗೆ ಇದು ಬೇಟೆಗೆ ಹಂಟಿಂಗ್ಗೆ ಬಂದು ತೊಗೊಂಡು ಹೋಗ್ತಾರೆ.
ಹಂಟಿಂಗ್
ಆ ಆ ಮಾಹಿತಿ ನಮಗೆ ಪೊಲೀಸರಿಗೆ ತಿಳಿದು ಬಂದಾಗ ಇಮಿಡಿಯೇಟಾಗಿ ಹೋಗಿ ಅವ್ರನ್ನು ಅರೆಸ್ಟ್ ಮಾಡಿ ಅವರು ವೆಪನ್ ಸೀಸ್ ಮಾಡ್ತೀವಿ. ಅವರು ವೆಪನ್ ಸೀಸ್ ಮಾಡುವಾಗ ನಮಗೆ ಕಂಡು ಬಂದಿರೋದು ಏನಂದರೆ, ಅದು ಲೈಸೆನ್ಸ್ಡ್ ವೆಪನ್ ಅಲ್ಲ, ಫ್ಯಾಕ್ಟ್ರಿ ಮೇಡ್ ವೆಪನ್ ಅಲ್ಲ, ಒಂದು locally manufactured weapon. So ಇಮಿಡಿಯೇಟಾಗಿ ನಮಗೆ ಡೌಟ್ ಬರುತ್ತೆ, ಇದು ಹೇಗೆ ಇವ್ರ ಕೈಯಲ್ಲಿ ಬಂದಿದೆಯಾ ಅಂತ. ಸೊ ಇಮಿಡಿಯೇಟಾಗಿ ನಮ್ಮ team under the leadership of Sira D S P and ನಮ್ಮ ಇನ್ಸ್ಪೆಕ್ಟರ್ ಗುಬ್ಬಿ ಮತ್ತು sub inspector
Gubbi
P S I Sunil Kumar Gubbi ಹಾಗೂ ಸಿಬ್ಬಂದಿ Naveen Kumar, Vijay Kumar, Jnanananda, Madhusudan, Bhutaraju, Nagaraju and A R S I ಮಂಜುನಾಥ್ರವರು, ಇವರೆಲ್ಲ ಟೀಮ್ ಫಾರ್ಮ್ ಆಗಿ ಅದು ಇದು ಮಾಡ್ತಾರೆ. ಆವಾಗ ಇವರಿಗೆ ತಿಳಿದು ಬ ತಿಳಿದು ಬಂದಿರೋದು ಏನಂದರೆ, ಟೋಟಲ್ ಇವರು ಮಂಜು ಟೋಟಲ್ ಆರು ಜನ, ಮೊದಲ ಅರೆಸ್ಟ್ ಆಗಿರುವ ಇಬ್ಬರು ಸಮೇತ ಮಿಕ್ಕಿದವರು Manjunath son of Doddaiah, thirty nine years, Hosakere, Nittur hobli, Gubbi taluk ಮತ್ತು ತಿಮ್ಮರಾಜು ಚೌಲಕಟ್ಟೆ, ಹಂದನಕೆರೆ, ಚಿಕ್ಕನಾಯಕನಹಳ್ಳಿ ಆ್ಯಂಡ್ ರವೀಶ್
ಒಂದು ನಿಮಿಷ,
ರವೀಶ್
ಇದು ಮುಗಿಸ್ಬಿಡೋಣ.
and Imran Pasha Ameer Jan son of Ameer Jan. ಇವರು ಟೋಟಲ್ ಆರು ಜನ. ಆ್ಯಕ್ಚುಲಿ ಫ್ಯಾಕ್ಟ್ರಿ ಮಾಡ್ತಾ ಇರೋರು ನಾಲ್ಕು ಜನ.
ಹ್ಞೂ ಹ್ಞೂ ಅದೇ ಅದೇ ಇವರು ಏನು ಮಾಡ್ತಾಯಿದ್ರು, ಈ ಈಗ ನಿಮ್ಮ ಮುಂದೆ ಇರುವ ಡಿಸ್ಪ್ಲೇಯಲ್ಲಿರುವ ವೆಪನ್ಸು ಬಟ್ ಬಟ್ ಅಂದರೆ ಆ ವುಡನ್ ಪಾರ್ಟು ಮತ್ತು ಈ ಬ್ಯಾರಲ್ ಪಾರ್ಟು ಇದೆಲ್ಲ ಅಸೆಂಬಲ್ ಮಾಡಿ ಒಂದು ಕಂಟ್ರಿ ಈ ಮನೆಯಲ್ಲೇ ಕೂತ್ಕೊಂಡು ಇದೆಲ್ಲ ಮಾಡ್ತಾಯಿದ್ರು.
ಬ್ಯಾರೆಲ್ ಪಾರ್ಟು
ವಿತ್ ಎಲ್ಲ ಎಕ್ವಿಪ್ಮೆಂಟ್ ಸಮೇತ ನಾವು ಸೀಸ್ ಮಾಡ್ಕೊಂಡಿದ್ವಿ. ಆರ್ಮ್ಸ್ ಆ್ಯಕ್ಟ್ ಟ್ವೆಂಟಿ ಫೈವ್ ಅಡಿ ಪ್ರಕಾರ ಈ ಥರ ಫ್ಯಾಕ್ಟ್ರಿ ಮನೆಯಲ್ಲೇ ಫ್ಯಾಕ್ಟ್ರಿ ಮಾಡಿಕೊಂಡು ಮಾಡೋರ ಮೇಲೆ ಗಂಭೀರವಾಗಿ ಕ್ರಮ ತಗೋಬೇಕಾಗುತ್ತೆ. ಸೊ ಇಮಿಡಿಯೇಟಾಗಿ ನಾವು ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿದ್ವಿ.
ಅರೆಸ್ಟ್
ಆ್ಯಂಡ್ ಇದು ಭಾಳ ಗಂಭೀರವಾದ ವಿಚಾರ ಆಗಿರೋದ್ರಿಂದ ಇನ್ನೂ ಈ ಥರ ಇವರು ಯಾರ್ಯಾರಿಗೆ ಮಾರಾಟ ಮಾಡಿದ್ರ ಅಂತ ತಿಳ್ಕೊಳ್ಳೋಕ್ಕೆ ಟೀಮ್ ಗಠಿತವಾಗಿದೆ. ಸೊ ಆದಷ್ಟು ಬೇಗ ಹಂಗೆ ಹಂಗೇನಾದರೂ ನಮಗೆ ಕಂಡು ಬಂದಿರೋದಿದ್ದರೆ ಇಮಿಡಿಯೇಟಾಗಿ ನಾವು ಸೀಸ್ ಮಾಡ್ತೀವಿ.
ಸೀಸ್ ಮಾಡ್ತೀವಿ.
ಇವರು ನಮಗೆ ಮೊದಲ ಸಿಕ್ಕಿರುವರು ಅದು ಯೂಸ್ ಮಾಡ್ತಾ ಇರೋದು ಈ ಹಂಟಿಂಗ್ಗೋಸ್ಕರ, ಬೇಟೆಗೋಸ್ಕರ ಯೂಸ್ ಮಾಡ್ತಾಯಿದ್ರು. ಸೊ ಆವಾಗ ನಮಗೆ ಕಂಡು ಬಂದಾಗ ಅದು ನಾವು ಇಟ್ಕೊಂಡು ಬಂದಿದ್ವಿ. ಸದ್ಯಕ್ಕೆ ನಮಗೆ ಇನ್ನೂ ಆ ಥರ ಮಾಹಿತಿ ಇರಲಿಲ್ಲ. ಡೆಫಿನೆಟಾಗಿ ಇನ್ವೆಸ್ಟಿಗೇಷನ್ ಮಾಡಿ ಆ ಥರ ಏನಾದರೂ ಕಂಡು ಬಂದರೆ ನಾವು ಅದು.
ಸ್ಥಳೀಯವಾಗಿ ಕೊಟ್ಟಿರೋದು ಅಷ್ಟೇ ಮಾಹಿತಿ ಇದೆ ಈಗ. ಅದು ಚೆನ್ನಾಗಿದ್ದಾರೆ.
ಅವ್ರು ಚೆನ್ನಾಗಿದ್ದಾರೆ, ಅವ್ರಿಗೇನು ಇಶ್ಯೂ ಇಲ್ಲ, ಮಾರಣಾಂತಿಕ ಏನು ಇಶ್ಯೂ. ಹಾಂ, ಕಾಡು ಕಾಡು ಅಲ್ಲಿ ಹೋಗಿದ್ದಾರೆ, ಕಾಡಂದಿ.
ಕಾಡಂದಿ.
ಅದೇ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಅದು ಜಾಸ್ತಿ ಸಮಯದ ಕಂಡು ಬಂದಿಲ್ಲ, ಒಂದು ಹಳೆ ಫ್ಯಾಕ್ಟ್ರಿ ಥರ ಏನೂ ಅನಿಸಿಲ್ಲ. ಸೊ ಇತ್ತೀಚೆಗೆ ಆಗ್ತಾ ಇರುವ ಘಟನೆ ಥರನೇ ನಡ್ತಾ ಅನಿಸುತ್ತಾ ಇದೆ. ಸೊ ಮೊದಲೇನಾದರೂ ಆ ಥರ ಬಂದಿದ್ದರೆ ನಮ್ಮ ಮಾಹಿತಿಗೆ ಬಂದೇ ಬರ್ತಾ ಇತ್ತು. ಸೊ ಫಸ್ಟ್ ಟೈಮ್ ನಮಗೆ ಮಾಹಿತಿ ಬಂದಿರೋದ್ರಿಂದ ನಾವು ಅಷ್ಟು ದಿನದಿಂದ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ತಾ ಇದ್ವಿ. ಸೊ ಇನ್ವೆಸ್ಟಿಗೇಷನ್ ಮಾಡಿ ಆ ಥರ ಏನಾದರೂ ಇದ್ದರೆ ನಾವು ಡೆಫಿನೆಟ್ ಆಗಿ ಫೈಂಡ್ ಔಟ್ ಮಾಡ್ತೀವಿ. ತೋಟದ ಮನೆ ಇದು ಒಂದು.
ಇಲ್ಲ, ಒಂದೊಂದು ಪ್ಲೇಸಲ್ಲಿ ಒಂದೊಂದು ಪಾರ್ಟ್ಸ್, ಒಂದು ಕಡೆ ವುಡ್, ಎಸ್ ಎಸ್ ಬ್ಯಾರಲ್ ಒಂದು ಕಡೆ,
ಇವರು ಹಾಂ ಬಟ್ಟು ಒಂದು ಕಡೆ ಮಾಡ್ತಾಯಿದ್ರು, ಈ ವೆಲ್ಡಿಂಗ್ ಕೆಲಸ ಒಂದು ಕಡೆ ಮಾಡ್ತಾಯಿದ್ರು. ಇವೆಲ್ಲ ಸೇರಿ ಅಸೆಂಬ್ಲಿಂಗ್ ಹಂದನಕೆರೆಯಲ್ಲಿ ಮಾಡ್ತಾಯಿದ್ರು.
ಬಟ್ ಇವ್ರೇನು ತರಬೇತಿ ಪಡ್ಕೊಂಡಿದ್ರ ಸರ್ ಎಲ್ಲಾದರೂ? ತರಬೇತಿ, ಟ್ರೈನಿಂಗ್?
ಇಲ್ಲ, ಇದು ಜನರಲ್ ಈ ವೆಲ್ಡಿಂಗ್ ಕೆಲಸ ಗೊತ್ತಿರೋರು ಈ ಥರ ಮಾಡೋಕ್ಕೆ ಬಂದು ಬಿಡ್ತದೆ ಅವರು. ಕಾರ್ಪೆಂಟರ್ ವರ್ಕ್ ಅದು ಅದು ಬೇರೆ ಕಡೆ ಸಿಗುತ್ತೆ.
ಗನ್ ಪೌಡ್ರು ಅದೆಲ್ಲ ಬೇರೆ ಕಡೆ ಅವೈಲೇಬಲ್ ತೊಗೊಳ್ತಿರೋದು,
ಅದು ನಾವು
ಅಸೆಂಬಲ್ ಮಾಡ್ತಾಯಿದ್ರು.
ಇವರು ಕಂಟ್ರಿ ಮೇಡ್ ರೌಂಡ್ಸ್ ಇರ್ತವೆ, ಅವನು ಅದನ್ನು ಇವರು ಬೇರೆ ಕಡೆಯಿಂದ ಸೋರ್ಸ್ ಮಾಡಿದ್ದಾರೆ. ಅದು ಅದು ಬೇರೆ ಥರ. ಇದು ಇದು it's not gun powder based, ಇದು ರೆಗ್ಯುಲರ್ ರೌಂಡ್ಸ್ನೇ ಯೂಸ್ ಮಾಡ್ತಾರೆ.
ಮದ್ದೆಲ್ಲ ಲೋಕ್.
ಸದ್ಯಕ್ಕೆ ಇವರೇ ಕಂಡು ಬರ್ತಾ ಇದ್ದಾರೆ. ಮೇಯ್ನ್ ಈ ರವೀಶ್ ಅನ್ನೋವನು ಯಾರಿದ್ದಾನೆ ಅವನೇ ಟೀಮ್ ಇದು ಥರ ಕಂಡು ಬರ್ತಾ ಇದೆ.
Yes.